ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ ವಿ ನೆಟ್ವರ್ಕ್ ಈಗ ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹುಕ್ಕೇರಿ ನಗರದ ಜಿಲ್ಲಾ ಮುಸ್ಲಿಂ ಕಲ್ಯಾಣ ಮತ್ತು ಶಿಕ್ಷಣ ಸಂಸ್ಥೆಗೆ ಸೂಕ್ತ ಸೌಲಭ್ಯ ಒದಗಿಸಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಹಾಗೂ ಮುಖ್ಯ ಸಚೇತಕ ಸಲೀಂ ಅಹಮದ್ ಹೇಳಿದರು ಅವರು ಇತ್ತೀಚೆಗೆ ಹುಕ್ಕೇರಿ ನಗರಕ್ಕೆ ಆಗಮಿಸಿದಾಗ ಟಿಪ್ಪು ಸುಲ್ತಾನ್ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿ ಮಹಾವಿದ್ಯಾಲಯದ ನೂತನ ನಿರ್ಮಾಣ ಹಂತದ ಕಟ್ಟಡ ವೀಕ್ಷಿಸಿದರು ನಂತರ ನಡೆದ ಸಮಾರಂಭದಲ್ಲಿ ಜಿಲ್ಲಾ ಮುಸ್ಲಿಂ ಕಲ್ಯಾಣ ಮತ್ತು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಇಕ್ಬಾಲ್ ಅಹಮದ್ ಮುಖ್ಯ ಸಚೇತಕರಿಗೆ ಸನ್ಮಾನಿಸಿ ಮಾತನಾಡಿ ಕಳೆದ ನಾಲ್ಕು ದಶಕಗಳ ಹಿಂದೆ ನಮ್ಮ ಹಿರಿಯರು ಹುಕ್ಕೇರಿ ನಗರದಲ್ಲಿ ಅರೇಬಿಕ್ ಶಾಲೆ ಪ್ರಾರಂಭಿಸುವ ಮೂಲಕ ಈ ಭಾಗದ ಉರ್ದು ಭಾಷಿತ ವಿದ್ಯಾರ್ಥಿಗಳಿಗೆ ವರದಾನವಾಗಿ ನೀಡಿದ್ದಾರೆ ಕ್ರಮೇಣ ವಿವಿಧ ಕೋರ್ಸ್ಗಳನ್ನು ಪ್ರಾರಂಭಿಸುವ ಮೂಲಕ ಮಹಾವಿದ್ಯಾಲಯ ಪ್ರಗತಿಯಲ್ಲಿ ಸಾಗಿದೆ ಮುಂಬರುವ ದಿನಗಳಲ್ಲಿ ಸಲೀಂ ಅಹಮದ್ ಅವರು ಅನುದಾನ ಒದಗಿಸುವಂತೆ ಆಗ್ರಹಿಸಿದರು उन्नीस सौ चौरासी में जूनियर कॉलेज स्टार्ट हुई आज आर्ट्स कॉमर्स साइंस और उसके बाद 93 में आई टी आई शुरू हुई और 92 तो में जो है अरबी स्कूल स्टार्ट हुई अरबी कॉलेज जो है 2008 में ग्रांड हुई और अरबी कॉलेज जो है 2003 में ग्रांड हुई जूनियर कॉलेज है 2008 में ग्रांड हुई ऐसे करके जो है अदा हमारा चलते जा रहा है आज हमारा तालुक में करीबन जो है कम छोड़े तो जो है बच्चों की तालीम के लिए कहीं भी स्कूल नहीं थी ये सोच कर जो है हमारे चाचा हजरत जो है ये स्कूल की दुनिया का अगर स्कूल पढ़ने जाना है तो यहाँ से जलगा जाना पड़ता था इसलिए जो है कौम का दर्द लेते हुए उन्होंने तो जो है ये स्कूल स्टार्ट की माशा अल्लाह आज जो है पचास साल गुजर गए हैं ये अदा चल कर आ रहे आज जो है हमने सोचा कि ये पुरानी बिल्डिंग निकाल कर जो है हमें नई बिल्डिंग तामीर करना इसलिए जो है कम से कम बीस कमरे की एक नई बिल्डिंग बाजू में तामीर हो गई है इनसे अल्लाह एक दो महीने में, में वो भी होने वाली है इसलिए जो है मैं आने वाले दिनों में जो है मैं रिक्वेस्ट करूंगा सलीम अहमद साहब से जो है हमारे आधार की ओपनिंग में भी हाजिर होकर हमारे प्रोग्राम को चार चांद लगाए इतना कहते हुए मेले तालुका दंडाधिकारी बलराम कट्टीमनी तथा जिला मुस्लिम कल्याण तथा शिक्षण संस्थे पदाधिकारी सैयद शाहिद रजा फिरजादे इरशाद मोकाशी बाबा जान खाजी ಡಿಆರ್ ಖಾಜಿ ಉಪಸ್ಥಿತರಿದ್ದರು ವಿಧಾನ ಪರಿಷತ್ ಸದಸ್ಯ ಸಲೀಂ ಅಹಮದ್ ಮಾತನಾಡಿ ಕಳೆದ ಹಲವಾರು ದಶಕಗಳಿಂದ ಈ ಭಾಗದಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುವ ಈ ವಿದ್ಯಾಸಂಸ್ಥೆಗೆ ಬೇಕಾಗುವ ಸೌಲಭ್ಯಗಳನ್ನು ಬರುವ ದಿನಗಳಲ್ಲಿ ಒದಗಿಸಲಾಗುವುದು ಎಂದರು

ಈ ಸಂದರ್ಭದಲ್ಲಿ ಹಿರಿಯರಾದ ಸಲೀಂ ಖತೀಬ್ ಅಶ್ಫಾಕ್ ಮಡಿಕಿ ಯೂಸುಫ್ ಖಂಡಾಯತ್ ಟಿಪ್ಪು ಸುಲ್ತಾನ್ ಶಾಲಾ ಕಾಲೇಜಿನ ಸಿಬ್ಬಂದಿ ವರ್ಗ ಹಾಗೂ ಅರೇಬಿಕ್ ಕಾಲೇಜಿನ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು ಗೋಲ್ಡ್ ಹುಕ್ಕೇರಿ ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್ ಮಹೇಂದ್ರ ಮಯೂರ್ ಕೋತಾರ್ ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ ಬಜಾರ್ ರಸ್ತೆ ಹುಕ್ಕೇರಿ